ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್? ವಾರದ ಆರಂಭದಲ್ಲಿ ಕ್ಯಾಪ್ಟನ್ ಧನುಷ್ ಮಾಡಿದಂತಹ ಕೆಲವೊಂದಿಷ್ಟು ಎಡವಟ್ಟುಗಳು, ವಾರಾಂತ್ಯದಲ್ಲಿ ಯಾರಿಗೆ ಕಳಪೆ ಹೋಯಿತು, ಯಾರಿಗೆ ಉತ್ತಮ ಸಿಕ್ಕಿತ್ತು, ಯಾರಿಗೆ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಲು ಅರ್ಹತೆ ಸಿಕ್ಕಿದ್ರು, ಇದೆಲ್ಲವನ್ನ ನಾವಿವತ್ತು ಡಿಸ್ಕಸ್ ಮಾಡೋಣ. ಸೊ ಅದಕ್ಕಿಂತ ಮೊದಲು ಬಿಗ್ ಬಾಸ್ ಅವರು ಇವತ್ತಿನ ಪ್ರೊಮೋದನ್ನ ಬಿಟ್ಟಿದ್ದಾರೆ. ಆ ಪ್ರೊಮೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಆಲೂಗೆಡ್ಡೆನ ಅವ್ರದ್ದವ್ರದ್ದು ಇಷ್ಟಿಷ್ಟು ಅಂತ ಶೇರ್ ಮಾಡ್ಕೊಂಡು
ಒಂದ್ ಕೆಲಸ ಮಾಡ್ರೆ ಅಕ್ಕಿನೂ ಬಿಡಿಸ್ಕೊಟ್ಬಿಡ್ರಿ.
ಕಾಲ್ ಮಾಡಿ. ನಮ್ಗೇನ್ ತೆವಲ ನಿಮ್ಗೆಲ್ಲ ತಿನ್ನಿಸ್ಬೇಕು ಅಂತ.
ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವ್ರು ಮಾಡ್ತಾರೆ.
ನೀವ್ ಯಾಕೆ ಬರ್ತೀರಾ? ಎಲ್ಲದಕ್ಕೂ ಬರ್ತೀರಾ?
ನೀವು ತೆವಲು ಅಂತ ಯಾರು
ಕಿಚ್ಚು ಹೆಚ್ಚಾಗಿರೋ ಮನೆಯಲ್ಲಿ ಉಳ್ಕೊಳ್ಳೋದು ಯಾರು, ಹೋಗೋದು ಯಾರು?
ನನಗ್ ಬೇಕು ಅಂದ್ರೆ ನಾನು ತಿಂತೀನಿ, ಅವ್ರಿಗೆ ಬೇಕಾ ಅವ್ರು ತಿನ್ಲಿ.
ಎಲ್ರ ಪಾಲ್ ತಿನ್ಬೇಡಿ.
ನಮ್ಮ ಪಾಲು ಸೇರ್ಸಿ ತಿಂತಾ ಇದ್ರೆ ಅಂದ್ರೆ ನಮ್ಗೆ ಚೌಲ ತರ ಅನ್ಸ್ಕೊಳಕ್ಕೆ.
ಸರಿ ತಪ್ಪುಗಳ ಲೆಕ್ಕಾಚಾರ ಕಿಚ್ಚನ ಪಂಚಾಯ್ತಿಲಿ
ಇಂದು ರಾತ್ರಿ 9 ಗಂಟೆಗೆ.
ವೀಕ್ಷಕರೇ, ನೋಡಿದಿರಲ್ಲ, ಹಳೆ ಹುಲಿ ಮತ್ತೆ ಅಖಾಡಕ್ಕೆ ಧುಮುಕಿದಂಗಿದೆ. ಅಂದ್ರೆ ಅಶ್ವಿನಿ ಮೇಡಮ್ ಅವರು ಮತ್ತೆ ಫೈರ್ ಆಗ್ತಾ ಇದ್ದಾರೆ. ಈ ಸಲ ಫೈರ್ ಆಗ್ತಾ ಇರೋದು ಕ್ಯಾಪ್ಟನ್ಸಿ ಓಟದಲ್ಲಿ ತಮ್ಮ ಜೋಡಿಯಾಗಿದ್ದಂತಹ ರಘು ಸರ್ ಮೇಲೆ, ಮತ್ತೆ ಹೊಸ ಕಂಟೆಸ್ಟೆಂಟ್ ನ್ಯೂ ಎಂಟ್ರಿ ಯಾರಿದ್ದಾರೆ ರಜತ್ ಮೇಲೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ನೋಡೋಣ, ಎಪಿಸೋಡ್ ನೋಡಿದ ನಂತರ ಗೊತ್ತಾಗುತ್ತೆ. ಈ ಪ್ರೊಮೋ ನೋಡಿದಾಗ ನಮ್ಗೆ ಅನ್ಸೋದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಫೈರ್ ಆಗಿರುತ್ತೆ, ಅದು ಅಲ್ಲಿಗೆ ತಣ್ಣಗಾಗಿರುತ್ತೆ ಅಂತ, ಮುಂದುವರೆದಿಲ್ಲ ಅದು. ಯಾಕೆಂತ ಹೇಳಿದ್ರೆ ಇಲ್ಲಿ ಅಶ್ವಿನಿ ಮೇಡಮ್ ಅವರು ಸ್ವಲ್ಪ ಫೈರ್ ಆಗ್ಲಿಕ್ಕೆ ಒಂದು ರೀಸನ್, ಇನ್ನೊಂದು ರೀಸನ್ ಏನಂತ ಹೇಳಿದ್ರೆ ನಿನ್ನೆ ರಜತ್ ಅವರು ಕೊಟ್ಟಿರುವಂತಹ ಎರಡು ರೀಸನ್ಗಳು. ಫಸ್ಟ್ ಆಫ್ ಆಲ್, ಒಂದು ಯಾರಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಅರ್ಹತೆ ಇಲ್ಲ ಅನ್ನೋ ಒಂದು ಪ್ರಕ್ರಿಯೆ ಬರುತ್ತೆ. ಆ ಪ್ರಕ್ರಿಯೆಯಲ್ಲಿ ರಜತ್ ಅವರು ಅಶ್ವಿನಿ ಮೇಡಮ್ ಅವರಿಗೆ ಕೊಟ್ಟಿರ್ತಾರೆ. ಯಾಕೆಂತ ಹೇಳಿದ್ರೆ ನೀವು ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಆಗಿ ಆಲೋಚನೆ ಮಾಡಿ ಟಾಸ್ಕ್ ಅಲ್ಲಿ ಸೋಲ್ತಾ ಇದ್ದೀರಾ ಅಂತ. ಸೊ ಅದೆಲ್ಲೋ ಅಶ್ವಿನಿ ಮೇಡಮ್ ಅವರಿಗೆ ಟ್ರಿಗರ್ ಆಗುತ್ತೆ. ಅಶ್ವಿನಿ ಮೇಡಮ್ ಅವರು ಅದನ್ನ ವಾದ ಮಾಡ್ತಾರೆ, ಅದು ನನ್ನ ಕಾನ್ಫಿಡೆಂಟ್ ಲೆವೆಲ್ ಆಗಿರ್ಬೋದು, ನಿಮ್ಗೆ ಅದು ಓವರ್ ಕಾನ್ಫಿಡೆಂಟ್ ತರ ಅನಿಸಿರ್ಬೋದು ಅಂತ. ಆನಂತರ ಕಳಪೆ ಕೊಡುವಾಗಲೂ ಕೂಡ ರಜತ್ ಅವರು ಅದೇ ಅಶ್ವಿನಿ ಮೇಡಮ್ ಅವರಿಗೆ ಕೊಡ್ತಾರೆ. ಅಂದ್ರೆ ನಮ್ಗೆ ಈ ವಾರ ಅಶ್ವಿನಿ ಮೇಡಮ್ ಎಲ್ಲೂ ಕಾಣಿಸಿಲ್ಲ ಅಂತ. ಈ ಬಗ್ಗೆ ಅಭಿ ಜೊತೆ ಮತ್ತು ಧ್ರುವಂತ್ ಜೊತೆ ಅಶ್ವಿನಿ ಮೇಡಮ್ ಅವರು ಡಿಸ್ಕಸ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ಸಿಕ್ಕ ಆನ್ಸರ್ ಅಂತ ಹೇಳಿದ್ರೆ, ಸಮ್ವೇರ್ ಎಲ್ಲೋ ನನ್ನನ್ನು ರಜತ್ ಟ್ರಿಗರ್ ಮಾಡ್ಲಿಕ್ಕೆ, ಅಂದ್ರೆ ಆ ಒಂದು ಫೈರ್ ಮತ್ತೆ ರೀಕಾಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೇನೋ ಒಂದು ಡೌಟ್ ಅಶ್ವಿನಿ ಮೇಡಮ್ ಅವರಿಗೆ ಬಂದಿದೆ. ಸೊ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಇದು ಯಾವ ರೀತಿಗೆ ಬಿಲ್ಡ್ ಆಗ್ಬೋದು ಅಂತ. ನಾವ್ ಅನ್ಕೊಂಡಿದ್ವಿ ಇಲ್ಲಿಯವರೆಗೂ ರಜತ್ ಅವ್ರು ಬಂದು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ತಾರೆ, ಇಲ್ಲೇನೋ ಮಾಡ್ತಾರೆ ಅಂತ. ಆದ್ರೆ ರಜತ್ ಅವ್ರು ಬಂದು ಗಿಲ್ಲಿ ಅವ್ರ ಜೊತೆ ಚೆನ್ನಾಗೇ ಇದ್ದಾರೆ. ಗಿಲ್ಲಿ ಅವ್ರ ಜೊತೆ ಚೆನ್ನಾಗೇ ಇದ್ದಾರೆ ಅನ್ನೋದಕ್ಕಿಂತ ಗಿಲ್ಲಿ ನಟನ ಕ್ಯಾರೆಕ್ಟರೇ ಅದೇ ರೀತಿ. ಅಂದ್ರೆ ಫಸ್ಟ್ ಬಂದಾಗ ಸಮ್ ಟೈಮ್ ಏನಾದ್ರೂ ಇರಿಟೇಷನ್ ಆಗೋದೋ ಇಲ್ಲ ಏನೋ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದ್ರೆ ಹೋಗ್ತಾ ಹೋಗ್ತಾ ಗಿಲ್ಲಿ ನಟ ಇರೋ ಕಡೆ ಕಾಮಿಡಿ, ಫನ್ ಈ ತರದೆಲ್ಲ ಇದ್ದೇ ಇರುತ್ತೆ. ಸೊ ರಜತ್ ಸ್ವಲ್ಪ ಜಾಲಿ ಈ ತರ ಫ್ರೀ ಆಗಿರೋ ಹುಡುಗ. ಸೊ ಅದರಿಂದಾಗಿ ಅವರಿಗೆ ಗಿಲ್ಲಿ ನಟನ ಹಾಸ್ಯಗಳು, ಕಾಮಿಡಿಗಳು ಸ್ವಲ್ಪ ಚೆನ್ನಾಗಿರುತ್ತೆ. ಈ ಜಗಳ ಕಿರಿಕ್ ಅನ್ನೋದಕ್ಕಿಂತ ನಗಡ್ತಾ ನಗಡ್ತಾ ಕಾಲ ಕಳೆಯೋದನ್ನ ಹುಡುಗರು ತುಂಬಾ ಇಷ್ಟಪಡ್ತಾರೆ. ಸೊ ಅದರಿಂದಾಗಿ ರಜತ್ ಈ ವಾರ ನಾವು ನೋಡೋದ್ರಿಂದ ಈ ನಟನ ಜೊತೆ ಸ್ವಲ್ಪ ಚೆನ್ನಾಗಿದ್ದಾರೆ. ಸೊ ನನಗೆ ಒಂದು ತಕರಾರು ಇರೋದು, ಇವಾಗ ಅದನ್ನ ಎಪಿಸೋಡ್ ಅಲ್ಲಿ ತೋರಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಎಪಿಸೋಡ್ ಅಲ್ಲಿ ತೋರಿಸಿಲ್ಲ. ನಿನ್ನೆ ಲೈವ್ ನೋಡಿದವರಿಗೆ ಗೊತ್ತಿರ್ಬೋದು, ಅಶ್ವಿನಿ ಮೇಡಮ್ ಅವರು ಯಾರಿಗೆ ಈ ಮನೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಅರ್ಹತೆ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ರಕ್ಷಿತಾ ಶೆಟ್ಟಿಗೆ ಸ್ಟಿಕ್ಕರ್ ಅಂಟಿಸುವಾಗ ಅವರೊಂದು ಡೈಲಾಗ್ ಹೇಳ್ತಾ ಹೋಗ್ತಾರೆ, ಕಾನ್ಫಿಡೆಂಟ್ ಇರ್ಲಿ, ಓವರ್ ಕಾನ್ಫಿಡೆಂಟ್ ಬೇಡ ಅಂತ. ಸೊ ನನ್ಗನ್ಸೋದು ಅವ್ರಿಗೆ ಯಾರಾದ್ರೂ ಕಾನ್ಫಿಡೆಂಟ್ ಇರ್ಲಿ, ಓವರ್ ಕಾನ್ಫಿಡೆಂಟ್ ಬೇಡ ಅಂತ ಹೇಳಿದ್ರೆ ಬಹುಶಃ ಅವರಿಗೆ ಅದು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದೇ ಡೈಲಾಗ್ ಇನ್ನೊಬ್ರಿಗೆ ಹೇಳುವಾಗ ಅವ್ರು ಒಪ್ಕೋಬೇಕಾ ಅಂತ. ಸೊ ಅದೆಲ್ಲ ಒಂದ್ ಕಡೆ ದ್ವಿಮುಖ ನೀತಿ ಅಂತ ನಂಗೆ ಅನಿಸ್ತಾ ಇದೆ. ಸೊ ನೋಡೋಣ, ಅಶ್ವಿನಿ ಮೇಡಮ್ ಅವ್ರದ್ದು ಈ ವಾರದ ಗ್ರಾಫ್ ನಮ್ಗೇನು ಅಷ್ಟು ಹಂಗೆ ತುಂಬಾ ಕೆಳಮಟ್ಟಕ್ಕೆ ಆ ಥರ ಏನೋ ಇಲ್ದಿಲ್ಲ, ಒಂದು ಲೆವೆಲ್ ಅಲ್ಲಿ ಕಾಮ್ ಅಂಡ್ ಕಂಪೋಸರ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಗೊತ್ತಿಲ್ಲಲ್ಲ, ಯಾಕೆಂತ ಹೇಳಿದ್ರೆ ಬಿಗ್ ಬಾಸಿನ ಆಟ ದಿನದಿಂದ ದಿನಕ್ಕೆ ಬದಲಾಗ್ತಾ ಇರುತ್ತೆ. ನಿನ್ನೆಯ ಪ್ರೋಮೋ ಏನಿದೆ, ಯಾವುದು ರಕ್ಷಿತಾ ಶೆಟ್ಟಿಗೆ ಎಲ್ಲರೂ ಬಂದು ನಿರ್ಧಾರ ತೆಗೆದುಕೊಳ್ಳುವ ಹಕ್ಕಿಲ್ಲ ಅಂತ ಏನ್ ಕೊಟ್ರು. ಸೊ ಆ ಪ್ರೊಮೋದಲ್ಲಿ ನಿಮಗೆ ಕಾಣಿಸಿದಂತೆ ಮತ್ತೆ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದಂತೆ ಅತಿ ಹೆಚ್ಚು ಮತಗಳು ರಕ್ಷಿತಾ ಶೆಟ್ಟಿಗೆ ಸಿಕ್ಕವು. ಸೊ ರಕ್ಷಿತಾ ಶೆಟ್ಟಿಗೆ ಯಾಕೆ ಸಿಕ್ಕವು ಅಂತ ಒಂದ್ಸಲ ನೋಡೋದಾದ್ರೆ, ರಕ್ಷಿತಾ ಶೆಟ್ಟಿ ಸ್ಟಾರ್ಟಿಂಗ್ ಅಲ್ಲಿ ಅಭಿಗೆ ಹೋಗಿ ಆ ಓಟನ್ನ ಹಾಕ್ತಾರೆ. ಎಲ್ಲ ಒಂದ್ ಕಡೆ ನೀವು ಆಲೋಚನೆ ಮಾಡಿ, ಸ್ಪಂದನ, ಕಾವ್ಯ, ಧನುಷ್, ಅಭಿ ಈ 4 ಜನ ಯಾರಿಗಾದ್ರೂ ಓಟ್ ಹಾಕ್ತಾರೆ ಅಂತ ಹೇಳಿದ್ರೆ ಅವರು ಒಬ್ಬರನ್ನ ಟಾರ್ಗೆಟ್ ಮಾಡಿಯೇ ಓಟ್ ಹಾಕ್ತಾರೆ. ಅವರ ಓಟುಗಳು ಎಲ್ಲೂ ಕೂಡ ಬದಲಾಗಲ್ಲ. ಅದು ನಾಮಿನೇಷನ್ಗಾಗ್ಲಿ, ಉತ್ತಮಕ್ಕಾಗ್ಲಿ, ಕಳಪೆ ಆಗ್ಲಿ, ಯಾವುದೇ ಆಗ್ಲಿ, ಅವರು ಈ 4 ಜನರ ಯಾರ ಆರಂಭದಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಾರೆ ಅವ್ರಿಗೆ ಎಲ್ಲರೂ ಬಂದು ಓಟ್ ಹಾಕಿ ಅವರನ್ನು ಕಳಪೆ ಕಲಿಸೋದಾಗ್ಲಿ ಇನ್ನೊಂದು ಯಾವುದೋ ಒಂದು ಮಾಡ್ತಾರೆ. ಸೊ ನಿನ್ನೆ ರಕ್ಷಿತಾ ಶೆಟ್ಟಿ ಅವರು ಅಭಿಗೆ ಯಾವಾಗ ಓಟ್ ಹಾಕ್ತಾರೆ, ಫಸ್ಟ್ ಬಂದು ಇವರಿಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಸ್ಪಂದನ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಂಗೆ ಖುಷಿಯಾಗಿರೋದು ಪ್ರತಿಯೊಬ್ಬರ ಮಾತಿಗೂ ಕೂಡ ರಕ್ಷಿತಾ ಶೆಟ್ಟಿ ಆನ್ ಸ್ಪಾಟ್ ಅಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ, ಆಯ್ತಾ? ಯಾರಿಗೂ ಕೂಡ ಓಕೆ ಫೈನ್ ನೀವು ಹೇಳಿದ್ದೀರಾ ನಾ ತಗೋತೀನಿ ಅನ್ನೋ ರೇಂಜಲ್ಲಿ ಇರಲಿಲ್ಲ ರಕ್ಷಿತಾ ಶೆಟ್ಟಿ. ಸೊ ಆ ಒಂದು ಸ್ಪಾಂಟೇನಿಯಸ್ ಆಗಿ ಬರುವ ಆ ಉತ್ತರನೇ ಸಾಕಾಗಿತ್ತು ರಕ್ಷಿತಾ ಶೆಟ್ಟಿ ಅಲ್ಲಿ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅರ್ಹತೆ ಇದಲ್ಲ ಇಲ್ವಾ ಅನ್ನೋದು. ಸ್ಪಂದನಾಳ ಮಾತಿಗೂ ಕೂಡ Rakshita Shetty on spot slipper shot ಅನ್ನೇ ಕೊಡ್ತಾರೆ. ಅದು ಎಪಿಸೋಡ್ ಅಲ್ಲಿ ತೋರಿಸಿಲ್ಲ, ಲೈವ್ ಅಲ್ಲಿ ತೋರಿಸಿದ್ದಾರೆ. ನನ್ಗೆ ಅನಿಸ್ತಾ ಇದೆ ನಾನು ಕೊಡ್ತೀನಿ, ಅದ್ಬಿಟ್ಟು ಆ ಕಡೆ ಈ ಕಡೆ ಆಲೋಚನೆ ಮಾಡಲ್ಲ ಅಂತ. ಎರಡನೇದು, ಅಶ್ವಿನಿ ಮೇಡಮ್ ಅವರು ಯಾವ ರೀತಿ ಕೂಲ್ ಆಗಿ ಒಂದು ರೀತಿಯ ಕಾರಣಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಸೊ ಅವಾಗ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ, ಈಗ ನಾನೇ ಸರಿ ನಾನೇ ಸರಿ ಅಂತ ನಾನು ವಾದ ಮಾಡೋಲ್ಲ, ಅವರ ಆಲೋಚನೆಯಲ್ಲಿ ಅದು ಸರಿಯಾಗಿದ್ರೆ ಆ ಸರಿಯನ್ನು ಕೂಡ ನಾನು ತಗೋತೀನಿ ಅಂತ. ಆಗ ಅಶ್ವಿನಿ ಮೇಡಮ್ ಅವರು ಹೇಳ್ತಾರೆ, ಇಲ್ಲ ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ಈ ತರ ಇತ್ತು, ನಾನು ಆ ತರ ಆಲೋಚನೆ ಮಾಡಿಲ್ಲ ಅಂತ ಹೇಳ್ಬೇಕು ಅಂತ. ಸ್ಪಾಟ್ ಅಲ್ಲಿ ಕೂಡ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನಿಮ್ಗೆ ಕನ್ನಡ ಕರೆಕ್ಟ್ ಆಗಿ ಬರುತ್ತೆ, ನಿಮ್ಗೆ ಅದನ್ನ ಕನ್ವೆ ಮಾಡ್ಲಿಕ್ಕೆ ಬರುತ್ತೆ, ನನಗೆ ಬರಲ್ಲ ಅನ್ನೋದು. ಅಂದ್ರೆ ಯಾವುದನ್ನು ಕೂಡ ಬಾಕಿ ಇಟ್ಟಿಲ್ಲ ರಕ್ಷಿತಾ ಶೆಟ್ಟಿ ನಿನ್ನೆಯ ದಿನದಲ್ಲಿ. ಇನ್ನು ಕಾವ್ಯ, ಅಭಿ, ಧನುಷ್ ಎಲ್ರಿಗೂ ಕೂಡ ಅಷ್ಟೇ, ಕಾವ್ಯನಿಗಂತೂ ಸ್ಲಿಪ್ಪರ್ ಶಾಟ್ ಅನ್ನು ಕೊಟ್ಟಿದ್ದಾರೆ. ನಿನ್ನೆ ಮೊನ್ನೆಯಿಂದ ನಾವು ನೋಡ್ತಾ ಇದ್ದೀವಿ, ಸ್ಪಂದನ ಮತ್ತು ಕಾವ್ಯ ಇಬ್ರು ಕೂತ್ಕೊಂಡು ಗಿಲ್ಲಿ ನಟನ ಹತ್ರ ನೀನ್ ನಿನ್ನ ವಂಶದ ಕುಡಿಯನ್ನು ಬಿಟ್ಕೊಡಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅವಳಿಗೆ ನೀನು ಚಿಕ್ಕ ಹುಡುಗಿ ಅನ್ಕೊಂಡಿದ್ಯಾ, ನನ್ಗಿಂತ 1 ವರ್ಷ ಕಡಿಮೆ, 25 ವರ್ಷ, ನೀನೇನು ಹಂಗ ಅನ್ಕೋತೀಯ ಅಂದ್ರೆ ಗಿಲ್ಲಿ ನಟನನ್ನ ಒಂಥರ ಮ್ಯಾನ್ಪ್ಲೇಟ್ ಮಾಡ್ಲಿಕ್ಕೆ ಅವರಿಬ್ರು ಟ್ರೈ ಮಾಡ್ತಾ ಇದ್ದಾರೆ. ನಾನು ಮೊನ್ನೆಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಸ್ಪಂದನ ಆಗ್ಲಿ ಕಾವ್ಯ ಆಗ್ಲಿ ಗಿಲ್ಲಿ ನಟನನ್ನ ಬಳಸ್ಕೋತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅವರಿಬ್ರು ಕೂಡ ಗಿಲ್ಲಿ ನಟನೊಂದಿಗೆ ಬೇರೆ ಕೆಲವೊಂದಿಷ್ಟು ಶೋಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಕಾಮಿಡಿ ಕಿಲಾಡಿ ಆಗ್ಲಿ ಇನ್ನೊಂದಾಗ್ಲಿ ಒಂದಿಷ್ಟು ಶೋಗಳನ್ನ ನೋಡ್ಕೊಂಡು ಬಂದಿದ್ದಾರೆ. ಗಿಲ್ಲಿ ನಟನ ಸುತ್ತಮುತ್ತ ಇರೋರಿಗೆ ಯಾವ ರೀತಿ ಪಾಪ್ಯುಲಾರಿಟಿ ಸಿಕ್ಕಿದೆ ಅನ್ನೋದು ಅವ್ರಿಗೆ ಕರೆಕ್ಟ್ ಆಗಿ ಗೊತ್ತಿದೆ. ಓಕೆ, ಸೊ ಅವ್ರೇನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಾವಿಬ್ರು ಅಕ್ಕಪಕ್ಕ ಗಿಲ್ಲಿ ನಟನ ಜೊತೆ ಕಾಣಿಸ್ಕೊಂಡ್ರೆ ನಮ್ಗೆ ಜಾಸ್ತಿ ಓಟುಗಳು ಬರ್ಬೋದು, ಅದೆಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಜೊತೆ ಗಿಲ್ಲಿ ಬೆರೆಯುವಾಗ ನಮ್ಮ ಇಂಪಾರ್ಟೆನ್ಸ್ ಕಡಿಮೆ ಆಗುತ್ತೆ, ನಾವು ಕಾಣಿಸ್ಕೊಳ್ಳೋದು ಕಡಿಮೆ ಆಗುತ್ತೆ. ಸೊ ಅದನ್ನ ತಪ್ಪಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಗಿಲ್ಲಿ ನಟನ ತಲೆಯಲ್ಲಿ ರಕ್ಷಿತಾ ಶೆಟ್ಟಿಯ ಬಗ್ಗೆ ಇಲ್ಲ ಸಲದನ್ನ ತುಂಬಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವತ್ತು ರಿಷಾ ಬಂದಾಗ್ಲೂ ಇದೇ ರೀತಿಯಲ್ಲಿ ಕಾವ್ಯ ಜೈಲ್ ಹತ್ರ ಕೂತ್ಕೊಂಡು ಹೇಳಿರೋದು, ನೀನ್ ಯಾಕೆ ಅವಳ ಹತ್ರ ಮಾತಾಡ್ತೀಯಾ, ನೀನ್ ಯಾಕೆ ಅವಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀಯಾ, ಅದರಿಂದ ಅವಳು ಹೈಪ್ ಆಗ್ತಾಳೆ, ಅವಳು ಕಾಣಿಸ್ಕೊತಾಳೆ ಅಂತ. ಯಾವಾಗ ಈ ಮಾತನ್ನ ಕಾವ್ಯ ಹೇಳಿದ್ದಾಳೋ ಅವಾಗ್ಲೇ ನನ್ಗೆ ಗೊತ್ತಾಯ್ತು ಗಿಲ್ಲಿ ನಟನ ಜೊತೆ ಕಾವ್ಯ ಇರೋದು ಬರೇ ಲೆಕ್ಕಾಚಾರದಿಂದ ಮಾತ್ರ, ಆತ್ಮೀಯತೆಯಿಂದ ಅಲ್ಲ. ಅವರು ಆತ್ಮೀಯತೆಯಿಂದ, ಮನಸಾರೆ ಆತ್ಮೀಯತೆಯಿಂದ ಇರೋದು ಧನುಷ್, ಅಭಿ, ಸ್ಪಂದನ, ಕಾವ್ಯ ಈ 4 ಜನ ಮಾತ್ರ. ಗಿಲ್ಲಿ ನಟನನ್ನ ಅವರೊಂದು ಮೆಟೀರಿಯಲ್ ಆಗಿ, ಓಟು ತೆಗೆದುಕೊಳ್ಳುವ ಮೆಟೀರಿಯಲ್ ಆಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಆದ್ರೆ ರಕ್ಷಿತಾ ಶೆಟ್ಟಿ ಆಗಲ್ಲ. ನಿನ್ನೆ ಚೈತ್ರಕ್ಕ ಹೇಳುವಾಗ್ಲೇ ಹೇಳಿದ್ರು, ನಾನು ಇವಾಗ ನಿನ್ನನ್ನು ಬಿಟ್ಟು ಬೇರೆ ಯಾರು ಕ್ಯಾಪ್ಟನ್ ಆಗ್ಬೇಕು ಅಂತ ಕೇಳುವಾಗ ಅವರು ಗಿಲ್ಲಿ ನಟನನ್ನ ಹೇಳಿದ್ರು ಅಂತ, ಆಯ್ತಾ? ಸೊ ಗಿಲ್ಲಿ ನಟನಿಗೆ ಅವಾಗ್ಲೇ ಗೊತ್ತಾಗಿದೆ ರಕ್ಷಿತಾ ಶೆಟ್ಟಿ ಅಂದ್ರೆ ಏನು ಎತ್ತ ಅಂತ. ಆ ಸ್ಪಾಟ್ ಅಲ್ಲಿ ಅವ್ರಿಗೆ ಏನಿದೆ, ಈಗ ಚೈತ್ರಕ್ಕ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಆ ಮಾತನ್ನ ಅಲ್ಲಿ ಹೇಳಿ ಅಲ್ಲಿಂದ ರಕ್ಷಿತಾ ಶೆಟ್ಟಿಯನ್ನ ಈಸಿಯಾಗಿ ಟಾರ್ಗೆಟ್ ಮಾಡ್ಬೋದು. ಅಂದ್ರೆ ಮಾತ್ರ ಬೇರೆ ಯಾರಾದ್ರೂ ಮಾತಾಡಿದ್ರೆ ಬಹುಶಃ ರಿಟರ್ನ್ ಮಾತಾಡ್ತಾರೆ, ರಕ್ಷಿತಾ ಶೆಟ್ಟಿಯನ್ನ ಮಾತಿನಲ್ಲಿ ಮಣಿಸ್ಬೋದು ಅನ್ನೋದು ಅವರ ಲೆಕ್ಕಾಚಾರವಾಗಿತ್ತು. ಆದ್ರೆ ರಕ್ಷಿತಾ ಶೆಟ್ಟಿ ಅಲ್ಲೂ ಬಿಟ್ಟಿಲ್ಲ. ಆಗ ಚೈತ್ರಕ್ಕ ಏನಾದ್ರು ಹೊರಲಾಡಿದ್ರು, ನಾನು ನಿನ್ನದೇ ಭಾಷೆಯಲ್ಲಿ ಹೇಳ್ತೀನಿ ಗುಲಾಬ್ ಜಾಮೂನು ಅದು ಇದು ಅಂತಲ್ಲ. ಆದ್ರೆ ಚೈತ್ರಕ್ಕನಿಗೆ ಗೊತ್ತಿಲ್ಲ, ಅವರಿಗೆ ಭಾಷೆ ಗೊತ್ತಿರ್ಬೋದು, ಇಲ್ಲ ಸ್ವಲ್ಪ ನಾಲೆಜ್ ಜಾಸ್ತಿ ಇರ್ಬೋದು. ಆದ್ರೆ ಸ್ಪಾಂಟೇನಿಯಸ್ ಆಗಿ ಮಾತು ಅಂತ ಬಂದ್ರೆ, ವಾದ ಅಂತ ಬಂದ್ರೆ ಚೈತ್ರಕ್ಕ ರಕ್ಷಿತನ ಮುಂದೆ ಲೆಕ್ಕಕ್ಕೆ ಇಲ್ಲ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಆ ಸ್ಪಾಟ್ ಅಲ್ಲಿ ಏನಿದೆ, ಆ ಸನ್ನಿವೇಶ ಏನಿದೆ, ಆ ಸನ್ನಿವೇಶಕ್ಕೆ ತಕ್ಕಂತೆ ಮಾತಾಡ್ತಾರೆ ಹೊರತು ಹಿಂದಿನ ವಾರದಲ್ಲಿ ಏನಾಯ್ತು, ಇಲ್ಲ 10 ದಿನಗಳ ಹಿಂದೆ ಏನಾಯ್ತು ಅದನ್ನ ಇಟ್ಕೊಂಡು ಮಾತಾಡಲ್ಲ. ಇನ್ನು ಮನೆಯೊಳಗಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಎಲ್ರು ಗಿಲ್ಲಿಯನ್ನ, ಗಿಲ್ಲಿಯ ಹತ್ತಿರ ಇರೋರನ್ನ ಸ್ವಲ್ಪ ದೂರ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಪ್ರತಿ ಸನ್ನಿವೇಶದಲ್ಲೂ ನಿನ್ನೆ ಎಪಿಸೋಡ್ ಆರಂಭವಾಗುವುದೇ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ ಪರವಾಗಿ ಬ್ಯಾಟ್ ಬೀಸುದು. ಅಂದ್ರೆ ರಘು ಸರ್ ಜೊತೆ ಏನೋ ಮಾತಾಡ್ತಾ ಇರುವಾಗ ಅಲ್ಲಿ ರಘು ಗಿಲ್ಲಿ ನಟನ ಏನೋ ಒಂದು ವಿಚಾರ, ಕೆಲಸದ ವಿಚಾರದಲ್ಲಿ ಏನೋ ಟಾರ್ಗೆಟ್ ಮಾಡ್ತಾರೆ, ಅಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ ಪರವಾಗಿ ಮಾತಾಡಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ ಎಂಡ್ ಆಗುದು ಕೂಡ ರಕ್ಷಿತಾ ಶೆಟ್ಟಿ ಗಿಲ್ಲಿ ನಟನ ಪರವಾಗಿ ಬ್ಯಾಟ್ ಬೀಸಿದಾಗಿದೆ. ನಾನು ಇದನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಾರದಲ್ಲಿ ಏನೋ ರಕ್ಷಿತಾ ಶೆಟ್ಟಿ ಯಾವುದೊಂದು ಕಾರಣ ಕೊಟ್ಟು ಗಿಲ್ಲಿ ನಟನನ್ನು ನಾಮಿನೇಟ್ ಮಾಡಿದ್ರು, ಕಾವ್ಯಲನ್ನ ನಾಮಿನೇಟ್ ಮಾಡಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳನ್ನ ಯಾವ ರೀತಿಯೆಲ್ಲ ಟ್ರೋಲ್ ಮಾಡಕ್ ಸಾಧ್ಯನೋ, ಎಷ್ಟು ಕೆಳಗಡೆ ಇಟ್ಟು ಮಾತಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ಮಾತಾಡಿದ್ದಾರೆ. ಕಾವ್ಯ ಏನೋ ದೊಡ್ಡ ಸಪೋರ್ಟ್ ಕೊಡೋ ತರ ಎಲ್ಲ ಪೋಟ್ರೆ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಎಲ್ಲಾ ಟೈಮಲ್ಲೂ ಯಾವುದೇ ಸನ್ನಿವೇಶ ಆಗಿರ್ಲಿ ಬಿಟ್ಟು ಕೊಡದೆ, ಅದು ಗಿಲ್ಲಿ ನಟನ ಮುಂದೆ ಆಗ್ಲಿ ಗಿಲ್ಲಿ ನಟ ಹಿಂದೆ ಆಗ್ಲಿ, ಅಲ್ಲಿ ರಕ್ಷಿತಾ ಶೆಟ್ಟಿ ಮಾತ್ರ ಇರೋದು. ಇನ್ನು ಗಿಲ್ಲಿ ನಟನನ್ನ ನಿನ್ನೆ ಟಾರ್ಗೆಟ್ ಮಾಡಿಯೇ ಕಳಪೆಗೆ ಕಳಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಆರಂಭ ಮಾಡಿದ್ರು ಗಿಲ್ಲಿ ನಟನನ್ನ, ಅಲ್ಲಿಂದ 1 by 1 1 by 1 1 by 1 ಹೋದ್ರು. ನಿಜವಾಗ್ಲೂ ನಿನ್ನೆ ಕಳಪೆ ಕೊಡಬೇಕಾಗಿರೋದು ಒಂದು ಧನುಷ್, ಇನ್ನೊಂದು ಅಭಿ ಅಂಡ್ ಧ್ರುವಂತು. ಈ ಮೂರು ಜನರಲ್ಲಿ ಯಾರಿಗಾದ್ರೂ ಕಳಪೆ ಹೋಗ್ಬೋದಿತ್ತು, ಡಿವೈಡ್ ಆಗ್ಬೋದಿತ್ತು. ಯಾಕೆಂತ ಹೇಳಿದ್ರೆ ಧನುಷ್ ಮೊಟ್ಟ ಮೊದಲನೇ ದಿನದಲ್ಲಿಯೇ ಅವರು ನಂಬರ್ ವೈಸ್ ಏನು ಸ್ಥಾನ ಕೊಡಬೇಕು ಆ ಸ್ಥಾನ ಕೊಡುವಾಗ ಎಡವಿದ್ರು, ಅಲ್ಲಿಂದ ಮನೆಯ ವಾತಾವರಣ ಬದಲಾಯಿತು. ಎರಡನೇ ಹಂತದಲ್ಲಿ ಧ್ರುವಂತ್ ಅವರು ಉಸ್ತುವಾರಿ ಮಾಡುವಾಗ ತಪ್ಪು ಮಾಡಿದ್ರು, ಆ ತಪ್ಪನ್ನ ಧನುಷ್ ಕೂಡ ಒಪ್ಪಿಕೊಂಡಿದ್ರು. ಆದ್ರೆ ಯಾವಾಗ ರಕ್ಷಿತಾ ಧನುಷಿಗೆ ಕಳಪೆ ಕೊಡ್ತಾರೆ, ಅದಕ್ಕೆ ಪ್ರತೀಕಾರವಾಗಿ ಧನುಷ್ ಕೂಡ ಅದೇ ವಿಚಾರವನ್ನು ಇಟ್ಕೊಂಡು ಕಳಪೆಯನ್ನ ಕೊಡ್ತಾರೆ. ಸೊ ಉಸ್ತುವಾರಿಯಲ್ಲಿ ಧ್ರುವಂತ್ ಅವರು ಎಡವಿದ್ರು. ಮೂರನೇದು, ಆ ಮೂರು ಜನ ಏನು ನಿಮ್ಮ ಮನೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಅರ್ಹತೆ ಇಲ್ಲ ಅಂತ ಮನೆ ಮಂದಿ ಹೇಳಿ ಕಳಿಸಿದ್ರು. ಸೊ ಅದೇ ಮೂರು ಜನ ತಮಗೆ ಲಕ್ಸುರಿ ಬಜೆಟ್ ಬೇಡ, 10,000 ಪಾಯಿಂಟ್ ಅನ್ನ ಮನೆಗೆ ಬಿಟ್ಕೊಳ್ಳೋಣ ಅಂತ ಏನ್ ಬಿಟ್ಕೊಟ್ರು, 2 ಪಾಯಿಂಟ್ಗಳನ್ನ ಸ್ಪಾಯ್ಲ್ ಮಾಡಿರೋ ವ್ಯಕ್ತಿ ಅಭಿಯಾಗಿದ್ದಾನೆ. ಯಾಕೆಂತ ಹೇಳಿದ್ರೆ ನಮಗೆ ಲೆಕ್ಕಾಚಾರ ತಪ್ಪಿ ಒಂದು ಅಂಕೆ ಆ ಕಡೆ ಈ ಕಡೆ ಆಯ್ತು. ಅದರಿಂದಾಗಿ ಈ ಸಲ ಸಿಗುವ ಲಕ್ಸುರಿ ಬಜೆಟ್ ಏನಿದೆ ಅದನ್ನ ಮನೆ ಕಳೆದುಕೊಂಡಿತು. ಸೊ ಈ ಮೂರನ್ನ ಇಟ್ಕೊಂಡು ನೋಡುವುದಾದ್ರೆ ಗಿಲ್ಲಿ ನಟ ಏನೇನೂ ಮಾಡಿಲ್ಲ ಕಳಪೆಗೆ ಹೋಗುವಂತದ್ದು. ಪ್ರತಿ ವಾರ ನಾಮಿನೇಷನ್ ಬಂದಾಗ್ಲೂ ಇದೇ ರೀಸನ್ ಕೊಡ್ತಾರೆ, ಪ್ರತಿ ವಾರ ಕಳಪೆ ಬರುವಾಗ್ಲೂ ಗಿಲ್ಲಿ ನಟನಿಗೆ ಇದೇ ರೀಸನ್ ಕೊಡ್ತಾರೆ. ಇನ್ಯಾವುದೇ ವಿಚಾರ ತೆಗೆದುಕೊಳ್ಳಿ, ಗಿಲ್ಲಿ ನಟನ ಮ್ಯಾಟ್ರು ಇಲ್ಲ ಗಿಲ್ಲಿ ನಟನ ವಿಚಾರ ಅಂತ ಬರುವಾಗ ಅವರು ಹೇಳೋದು ಒಂದಿಷ್ಟೇ, ಕಾಮಿಡಿ, ಕೆಳಗಡೆ ಇರ್ತಾನೆ, ಕೆಲಸ ಮಾಡಲ್ಲ, ಪ್ರತಿ ಟೈಮಲ್ಲೂ ಕೂಡ ಅಷ್ಟೇ. ಆದ್ರೆ ಇವರು ಕಾಮಿಡಿ ಮಾಡಿದ್ರೆ ಎಲ್ಲರ ಮುಂದೆ ಕಾಮಿಡಿ ಮಾಡ್ತಾರೆ, ಏನಾದ್ರೂ ಹೇಳ್ಬೇಕು ಅಂತಿದ್ರೆ ನೇರವಾಗಿ ಹೇಳ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಮೂರ್ ಜನ ಕೂತ್ಕೊಂಡು ಹಿಂದೆ ಮಾತಾಡೋದು ಅಂತಹ ಮಾತುಕತೆ ರಕ್ಷಿತಾ ಶೆಟ್ಟಿ ಆಗ್ಲಿ ಗಿಲ್ಲಿ ನಟನಾಗ್ಲಿ ಮಾಡೋದೇ ಇಲ್ಲ. ಒಂದಂತೂ ಸ್ಪಷ್ಟ, ಈ ಸೀಸನ್ ಅನ್ನ ರಕ್ಷಿತಾ ಶೆಟ್ಟಿ ಅಂಡ್ ಗಿಲ್ಲಿಯನ್ನ ತೆಗ್ದಿಟ್ರೆ ಅಲ್ಲಿ ಏನೇನಿಲ್ಲ, ಬರೀ ಜಗಳ ಮಾತ್ರ. ಯಾಕೆಂತಂದ್ರೆ ಇವತ್ತಿನ ಪ್ರೊಮೋ ನೋಡ್ತಾ ಇದೀರಲ್ಲ, ಗಿಲ್ಲಿ ನಟ ಒಳಗಡೆ ಇದ್ದಾರೆ, ರಕ್ಷಿತಾ ಶೆಟ್ಟಿ ಇನ್ನೊಂದ್ ಕಡೆ ಇದ್ದಾರೆ. ಸೊ ಅವರಿಬ್ರು ಇಲ್ಲ ಅಂತಂದ್ರೆ ಆ ಮನೆಯಲ್ಲಿ ನಗುವಿಲ್ಲ, ಎಂಜಾಯ್ಮೆಂಟ್ ಇಲ್ಲ, ಬರೀ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳಗಳು ಮಾತ್ರ ನಡೀತವೆ ಅನ್ನೋದು ನನ್ನ ಊಹೆ, ನನ್ನ ಭಾವನೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ. ಆದ್ರೆ ನಿನ್ನೆ ಇನ್ನೊಂದು ವಿಚಾರವನ್ನ ನಾನು ಇಲ್ಲಿ ನಿಮ್ಗೆ ಹೇಳಲೇಬೇಕು. ಚೈತ್ರಕ್ಕನ ವಿಚಾರದಲ್ಲಿ ಒಂದು ಚೂರು ಮೆಚ್ಯೂರಿಟಿ ನನಗೆ ಕಾಣಿಸ್ತು. ಕಳೆದ ಸೀಸನ್ ಅಲ್ಲಿ ಇದ್ದ ಚೈತ್ರಕ್ಕನಿಗೂ ಈ ಸೀಸನ್ ಅಲ್ಲಿ ಇದ್ದ ಚೈತ್ರಕ್ಕನಿಗೂ ತುಂಬಾ ವ್ಯತ್ಯಾಸ ಇದೆ. ಅವರು ಎಲ್ಲರೂ ಗಿಲ್ಲಿಗೆ ಕೊಟ್ರು ಅಂತ ಹೇಳ್ಬಿಟ್ಟು ನಾನೇನು ಸುಮ್ಮನೆ ನನ್ಗೆಲ್ಲ ಮನೆ ಮಂದಿ ಉತ್ತಮ ಕೊಟ್ರು, ನನ್ನದೊಂದು ಬೇರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಗಿಲ್ಲಿ ಕೊಟ್ರು. ಅದಕ್ಕೆ ಗಿಲ್ಲಿ ರಿಪ್ಲೈನೂ ಕೊಟ್ರು. ಆ ನಂತರ ಅವರು ಉತ್ತಮದ ಮೆಡಲ್ ತೆಗೆದುಕೊಳ್ಳುವಾಗ ಒಂದು ಮಾತು ಹೇಳ್ತಾರೆ ಗಿಲ್ಲಿ, ನಾವು ಇದನ್ನ ಇಲ್ಲಿಗೆ ಮುಗಿಸೋಣ, ನಾನು ಬಿಡ್ತೀನಿ ನೀನು ಬಿಡು, ನಾನು ಕಳೆದ ಸೀಸನ್ ಅಲ್ಲಿ ತುಂಬಾ ಕಳಪೆ ತಗೊಂಡು ನಾನು ಹೋಗುವಾಗ ಉತ್ತಮವನ್ನು ತೆಗೆದುಕೊಂಡು ಹೋಗಿದ್ದೇನೆ, ಸೊ ನನ್ಗೆ ಗೊತ್ತು ಅದು ಏನು ಎತ್ತ ಅಂತಲ್ಲ, ಅದರಿಂದಾಗಿ ಇದನ್ನ ಇಲ್ಲಿಂದ ಮುಂದುವರಿಸೋದು ಬೇಡ ಅನ್ನೋ ರೀತಿಯಲ್ಲಿ ಒಂದು ಹೆಲ್ದಿ ಫುಲ್ ಸ್ಟಾಪ್ ಅನ್ನ ಹಾಕ್ತಾರೆ. ನಂಗೆ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಇಷ್ಟ ಆಗಿದ್ಯಾ ಗೊತ್ತಿಲ್ಲ, ಇಷ್ಟ ಆಗ್ಬೋದು. ಯಾಕಂದ್ರೆ ನಮ್ಗಿರೋ ಆಡಿಯನ್ಸ್ ಕೂಡ ಅದೇ ರೀತಿಯವರು. ರಕ್ಷಿತಾ ಶೆಟ್ಟಿ ಗಿಲ್ಲಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅವರೆಲ್ಲ ಒಳ್ಳೆ ವಿಚಾರವನ್ನೇ ಎತ್ತಿ ಹಿಡಿಯೋರಾಗಿದ್ದಾರೆ. ಸೊ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅದೇ ರೀತಿ ಈ ವಾರದಲ್ಲಿ ರಘು ಸರ್ ವರ್ತನೆಯಲ್ಲಿ ಏನಾದರೂ ನೆಗೆಟಿವ್ ಅಂಶಗಳು ನಿಮ್ಗೆ ಕಾಣ್ಲಿಕ್ಕೆ ಸಿಕ್ಕಿದ್ಯಾ ಇಲ್ವಾ, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.